ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವಾಗ ಒಂದು ಕ್ಯಾರೆ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ ಫ್ರೆಂಡ್. ಅದು ಎಲ್ಲಿತ್ತು ಅಂದರೆ ಅದು ಕನಕಟೌಂಡಿ ಗ್ರಾಮದಲ್ಲಿತ್ತು. ಅಲ್ಲಿ ಒಂದು ಅಡುಗೆ ಮನೆ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು ಫ್ರೆಂಡ್. ಎಲ್ಲರಿಗೂ ಇವತ್ತು ಏನಿಲ್ಲಕ್ಕೆ ಇಷ್ಟಪಡ್ತಿದ್ದೀನಿ ನಾನು ಅಂದರೆ, ದಯವಿಟ್ಟು ಇವತ್ತು ಷಷ್ಠಿ ಹಬ್ಬ ಮಾಡ್ತಿದ್ರಿ ಎಲ್ಲರೂ, ಮಾಡಿ ಮಾಡಬೇಡಿ ಅಂತ ಹೇಳ್ತಿಲ್ಲ ನಾನು. ನಿಮ್ಮ ಖುಷಿಗೋಸ್ಕರ ಯಾವುದೇ ಒಂದು ಪ್ರಾಣಿ ಫ್ರೆಂಡ್, ಯಾವುದೇ ಒಂದು ಪ್ರಾಣಿ ಆದರೂ ಕೂಡ ಬಲಿ ತಗೋಬೇಡಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ದಯವಿಟ್ಟು ಎಲ್ಲರೂ ಹುತ್ತಕ್ಕೆ ಪೂಜೆ ಮಾಡ್ತೀರಾ, ನಿಮ್ಮ ಖುಷಿಗೋಸ್ಕರ ಮಾಡಿ. ಯಾಕಂದರೆ ಅದ್ರ ಬುಂಡೆ ಆಗಲಿ, ಅದ್ರ ಮೊಟ್ಟೆ ಆಗಲಿ, ಅದ್ರ ಬೀಲ ಒಳಗಡೆ ಎಲ್ಲ ತುರುಕ್ತಾರೆ, ಹಾಕ್ತಾರೆ ಅಲ್ಲಿ ಫುಲ್ಲು. ಅದು ಹಾವು ಒಳಗಡೆ ಇರುತ್ತೆ ಫ್ರೆಂಡ್. ಅಕಸ್ಮಾತ್ ಅದ್ರ ಈಗ ಮೊಟ್ಟೆ ಇಡೋ ಸಮಯದಲ್ಲಿದ್ದರೆ ಈ ಕ್ಯಾರ ಆಗ್ಬೋದು. ಕ್ಯಾರಗಳು ಆಲ್ಮೋಸ್ಟು ಕ್ಯಾರವೇ ಹುತ್ತ ಒಳಗಡೆ ಜಾಸ್ತಿ ಇರೋದು. ಅದ್ರ ಒಳಗಡೆ ಇದ್ದರೆ ಅದು ಹೊರಗಡೆ ಬರೋಕ್ಕಾಗದೆ ಸುತ್ತೋಗುತ್ತೆ. ಆಮ್ಯಾಕೆ ಯಾವುದೇ ಒಂದು ಜಾಗ ಇಲ್ಲ ಅಂದಾಗ ಅಲ್ಲಿ ಹೋಗಿ ವಿಶ್ರಾಂತಿ ತಗೊಳಕ್ಕೋಸ್ಕರ ಅದು ವಾಸಿಸ್ತವೆ ಹುತ್ತನ. ದಯವಿಟ್ಟು ಏನು ಮಾಡ್ತಾರೆ ಎಲ್ಲರೂ ಅಂದರೆ, ತಗೊಂಡೋಗಿ ಆ ಬಾಳೆಹಣ್ಣು, ಅದು ತೋಳ್ ಕೋಳಿದು ಒಂದು ಬುಂಡೆ, ಮೊಟ್ಟೆ ಎಲ್ಲನೂ ಸರಿ ಅಲ್ಲಿ ಹಾವು ಬಂದು ತಿನ್ನುತ್ತೆ, ಕುಡಿಯುತ್ತೆ ಅಂದ್ಬಿಟ್ಟು ಎಲ್ಲನೂ ಅಲ್ಲಿಗೆ ಹಾಕ್ತಾರೆ. ಅದರಿಂದ ಅದ್ರದ್ದು ಹೋಲೆಲ್ಲ ಮುಚ್ಚೋಗುತ್ತೆ. ಅದರಿಂದ ಅದು ಸಾಯೋವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ ಫ್ರೆಂಡ್. ದಯವಿಟ್ಟು ನಿಮ್ಮ ಅಕ್ಕಪಕ್ಕ ಹಳ್ಳಿಗಳಾಗಿರಲಿ, ನೀವು ಮಾಡಿರ್ತೀರ ಅಂತ ಊರುಗಳಲ್ಲಿ ಅಕಸ್ಮಾತ್ ಹಂಗೆ ಮಾಡಿರ್ತಾರೆ, ಸಾಯಂಕಾಲ ಟೈಮು ಯಾರಾದರೂ ಆ ಕಡೆ ಹೋಗಿ ದಯವಿಟ್ಟು ಯಾವ್ದಾರು ಒಂದು ಕಡ್ಡಿ ತಗೊಂಡು ಇಲ್ಲ ಏನಾರು ಒಂದು ತಗೊಂಡೋಗಿ ಅದು ಬರೋ ಅಂತ ಸ್ವಲ್ಪ ಜಾಗ ಮಾಡಿಕೊಟ್ಬಿಡಿ. ಅದು ಒಳಗಡೆ ಇದ್ದರೆ ಖಂಡಿತ ಹೊರಗಡೆ ಬರುತ್ತೆ ಅದು. ಯಾಕಂದ್ರೆ ಇಲ್ಲಾಂದರೆ ಉಸಿರು ಕಟ್ಕೊಂಡು ಒಳಗಡೆನೆ ಸುತ್ತಾಗುತ್ತೆ ಫ್ರೆಂಡ್ ಅದು. ಹಾಗೆ ಇವಾಗ ದಯವಿಟ್ಟು ನಿಮ್ಮ ಕೈಲಾದಷ್ಟು ಪ್ರಯತ್ನ ನೀವು ಮಾಡಿ ಫ್ರೆಂಡ್. ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಒಳಗಡೆ ಒಂದು ನಮ್ಮ ಒಂದು ಜೀವ ಪ್ರಾಣ ಬಿಡುವಂಥ ಸಾಧ್ಯತೆಯಲ್ಲಿ ಇರ್ತವೆ. ಇವಾಗ ಸಂರಕ್ಷಣೆ ಮಾಡಿದ ಹಾವು ತೋರಿಸ್ಕೊಡ್ತೀನಿ ಫ್ರೆಂಡ್. ಅದು ಫ್ರೆಂಡ್ ಅದು ಎಲ್ಲಿತ್ತು ಅಂದರೆ ಅಲ್ಲಿ ಬ್ಯಾಗ್ ಇರ್ಲಿಲ್ಲ, ಏನು ಇರ್ಲಿಲ್ಲ ಕೊಡೋಕ್ಕೆ. ನಾನು ತಗೊಂಡೋಗಿರ್ಲಿಲ್ಲ, ಎಮರ್ಜೆನ್ಸಿಲಿ ಬೇಗ ಹೋಗಿದ್ದೆ, ಎಲ್ಲೇ ಹೊರಗಡೆ ಹೋಗಿದ್ದು. ಅದಕ್ಕೋಸ್ಕರ ಇವಾಗ ಬೈಕ್ ಒಳಗಡೆನೆ ಹಾಕೊಂಡು ಬಂದ್ಬಿಟ್ಟಿದ್ದೀನಿ. ಬೈಕ್ದು ಕವರ್ ಗಿವರ್ ಎಲ್ಲ ತುಂಬ ಚೆಂದಾಗೈತೆ, ನೀವೇನು ಭಯ ಪಡೋ ಅಂತ ಅವಶ್ಯಕತೆ ಇಲ್ಲ. ಅದು ಕ್ಯಾರವು ಯಾವುದೇ ಯಾವಾದರೂ ಹಿಂಗೆ ಹಾಕಬಾರ್ದು ಫ್ರೆಂಡು. ನಾನು ಏನು ಮಾಡೋಕ್ಕಲ್ಲ, ಮಿಸ್ಸಾಗಿ ಹಾಕೊಂಡು ಬಿಟ್ಟಿದ್ದೀನಿ. ಯಾಕಂದರೆ ಏನು ಸಿಗದ ಕಾರಣದಿಂದ, ಕ್ಯಾರವ್ ಆದಕ್ಕ ಹಾಕಂದ ಕಾರಣದಿಂದ ಹಿಂಗೆ ಹಾಕೊಂಡಿದ್ದೀನಿ. ದಯವಿಟ್ಟು ನೀವು ಯಾರು ಹಂಗೆ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಬ್ಯಾಗಿಗೆ ಒಂಚೂರು ತೂತಾಗಿದ್ರು ತುಂಬ ಕಷ್ಟ ಆಯ್ತದೆ ಫ್ರೆಂಡ್. ನೋಡಿ, ಇದು ಬಂದ್ಬಿಟ್ಟು ಇದು ಫೀಮೇಲ್. ಇದು ಇದು ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ಹಂಗೆ ಕಲರ್ ನೋಡಿ ಸೈನಾಗೈತೆ. ಅಂದರೆ ಪೊರೆ ಕಲ್ಸಿದೆ ಇದು. ಪೊರೆ ಕಲ್ತಾಗ ಮಾತ್ರ ಸೈನಾಗೆ ಆ್ಯಕ್ಟಿವ್ ಆಗಿ ಇರೋದು ಇದು. ಹಂಗೆ ಇದು ಬಂದ್ಬಿಟ್ಟು ಇದು ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಹತ್ತತ್ರ ಆಗಿದೆ. ಓಕೆ, ಇವಾಗ ರಿಲೀಸ್ ಮಾಡ್ಬಿಡೋಣ ಫಾರೆಸ್ಟ್ ನೇಚರ್ಗೆ. ಹಂಗೆ ಉದ್ದ ಬಂದ್ಬಿಟ್ಟು ಒಂದು ಮೂರುವರೆ ಅಡಿ ಇದೆ ಇದು, ಮೂರುವರೆ ಅಡಿ ನಾಲ್ಕು ಅಡಿ ಇದೆ ಅಷ್ಟೇ. ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ. ಫ್ರೆಂಡ್, ಇದು ಎಷ್ಟು ಸ್ಪೀಡಾಗಿ ಹೋಗುತ್ತೆ ನೋಡ್ಕೊಳ್ಳಿ ಇವಾಗ. ಓಕೆ, ಟಾಟಾ, ಬಾಯ್ ಬಾಯ್ ಫ್ರೆಂಡ್. ಹಂಗೆ ತಂದಿರೋ ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿದ್ದೀವಿ. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಓಕೆ, ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ.